Hi friends, ನಮಸ್ಕಾರ. Welcome to Pavithra's beauty vlog. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ವೋಟ್ ಹಾಕಿದ್ವಲ್ಲ, ಆ ದಿನದ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಮ್ಮ ಮನೆ ಹತ್ರನೇ ನನ್ನ ವೋಟರ್ ID ಇದೆ, ಅಲ್ಲಿಗೋಗಿ ನಾನು ಅಮ್ಮ ಮನೆ ಹತ್ರನೇ ವೋಟ್ ಹಾಕ್ತೀನಿ. ನನ್ನ ಹಸ್ಬೆಂಡ್ ಬಂದು ಅವ್ರ ಊರಲ್ಲಿದೆ. ಸೊ ನನಗೆ ಏನಂತ ಅಂದರೆ, ಅಮ್ಮ ಮನೆಯಲ್ಲಿ ಇದೊಂದು ಅಲ್ಲೇ ಇರಲಿ, ನನಗೆ ಒಂದು ಐಡೆಂಟಿಟಿ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಉಳಿಸ್ಕೊಂಡೆ. ಹಾಗಾಗಿ ಅಲ್ಲೋಗಿ ವೋಟ್ ಹಾಕ್ಬಿಟ್ಟು ಹಸ್ಬೆಂಡ್ ನಾನು ಊರಿಗೆ ಹೋಗ್ತಾ ಇದ್ದೀನಿ, ಒಬ್ಬನೇ ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ಕೆಲಸ ಇತ್ತು, ಏನೋ ಒಂದು ವಿಚಾರವಾಗಿ ಹೋಗಬೇಕಾಗಿತ್ತು, ಹಾಗಾಗಿ ಹೊರಟೆ. ಹೋಗ್ತಾ ಆನ್ the way ಅಜ್ಜಿಗೆ ಸ್ವಲ್ಪ ಫ್ರೂಟ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕೆ ಅಂತಂದರೆ ಲಾಸ್ಟ್ ಟೈಮ್ ಹೋದಾಗ ನಾನು ಫ್ರೂಟ್ಸ್ ತೊಗೊಂಡೋಗಿದ್ದಿಲ್ಲ. ಪಾಪ ಅಜ್ಜಿ ಕೇಳಿದ್ರು, ಹಣ್ಣೇನೂ ತರಲಿಲ್ವಾ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಈ ಸರಿ ಅಜ್ಜಿಗೆ ಸ್ವಲ್ಪ ಫ್ರೂಟ್ಸ್ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಆನ್ the way ನಿಲ್ಲಿಸಿದೆ. ಸೊ ಇವತ್ತಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಓಟ್ ಹಾಕೋರೆಲ್ಲ ಊರುಗಳ ಕಡೆ ಇರ್ತಾರಲ್ಲ, ಹಳ್ಳಿ ಸೈಡ್ ಹೊರಟಿರ್ತಾರೆ. ಆಮೇಲೆ ಲಾಂಗ್ ವೀಕೆಂಡ್ ಕೂಡ ಸಿಕ್ಕಿತ್ತು. ಅಲ್ಲಿಂದ ನನ್ನ ಹಸ್ಬೆಂಡ್ ಓಟ್ ಹಾಕಿದ್ರು. ಅದೇ ಪ್ರೈಮರಿ ಸ್ಕೂಲ್ ಇದೆ ಊರಲ್ಲಿ, ಅಲ್ಲ ಓಟ್ ಹಾಕ್ಬಿಟ್ಟು ನಮ್ಮ ತೆಂಗಿನ ತೋಟದ ಕಡೆ ಹೊರಟ್ವಿ. ಸ್ವಲ್ಪ ನೋಡ್ಕೊಂಡು ಬರೋಣ ಹೇಗಿದೆ ಅಂತ ಹೇಳಿ.
ಸೊ ಫ್ರೆಂಡ್ಸ್, ಲಾಸ್ಟ್ ಟೈಮ್ ನಾವು ಬರ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಅಂತ ಬಂದಿದ್ವಲ್ಲ, ಇದೇ ಜಾಗಕ್ಕೇನೆ ಮತ್ತೆ ಬಂದಿರೋದು. ಇದು ಇವಾಗೆಲ್ಲ ಸಮ್ಮರಲ್ಲಿ ಸ್ಟಾರ್ ಫ್ರೂಟ್ದು ಸೀಸನ್ ಅಂತೆ.
ಹ್ಞೂ.
ಸೊ ಎಲ್ಲಿ ಹಾಕಿದ್ದಾರೆ ಗಿಡ ಗೊತ್ತಾ?
ಕೆಳಗಡೆ ಅಡಿ.
ಫುಲ್ ಡೌನ್ ಅಲ್ಲ,
ಹ್ಞೂ
ನೋಡೋಣ ಸ್ಟಾರ್ ಫ್ರೂಟ್ ಬಿಟ್ಟಿದೆಯೇನೋ ಅಂತ.
ಹ್ಞೂ. ಈಗ ಬಿಡ್ಬೇಕಿತ್ತು, ಬಿಟ್ಟಿರುತ್ತೆ.
ಬಿಟ್ಟಿರುತ್ತೆ ಅದು ಸಮ್ಮರ್ ಫ್ರೂಟ್ ಅಂತ ನನ್ನ ವ್ಯೂವರ್ ಒಬ್ರು ಕಮೆಂಟ್ ಮಾಡಿದರು.
ಹ್ಞೂ ಹ್ಞೂ
ನಿನ್ನೆ ವ್ಲಾಗಲ್ಲಿ ಹಾಕಿದ್ನಲ್ಲ, ಸಮ್ಮರ್ ಫ್ರೂಟ್ ಸಮ್ಮರಲ್ಲಿ ಬಿಡುತ್ತೆ ಇವಾಗ ಸೀಸನ್ ಅಂತ.
ಹ್ಞೂ.
ಸೊ ಹಂಗೆ ಒಂದು ಸ್ವಲ್ಪ ಅಮ್ಮ ನಿನ್ನೆ ಬಾಳೆ ಹೂವಿಂದು ಪಲ್ಯ ಮಾಡಿದರು, ಸಖತ್ತಾಗಿತ್ತು. ಸೊ ಇಲ್ಲಿ ಬಂದ ಬಾಳೆ ಹೂವು ನೋಡಿದ್ಮೇಲೆ ಅಂದ್ಕೊಂಡೆ ಒಂದಿವ್ಸ ಬಾಳೆ ಹೂವು ಕಿತ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು.
ನೀನು ಮಾಡಿದಿಲ್ಲ ಅಷ್ಟೇನು?
ಚೆನ್ನಾಗಾಗಿತ್ತು, ಬಟ್ ಅದು ತುಂಬ ದಿನ ಆಗೋಗಿತ್ತಲ್ಲ, ನಿನ್ನೆ ತಿನ್ನಲ್ಲ ಮತ್ತೆ ನೆನಪಾಯಿತು ಬಾಳೆ ಹೂವಿನ ಪಲ್ಯ ಮಾಡಿದ್ರೆ ಚೆನ್ನಾಗಿರ್ತಾಯಿತ್ತು ಅಂತ. ಎಷ್ಟು ಪ್ರಶಾಂತವಾಗಿದೆ ಅಲ್ವಾ ಬೆಂಗಳೂರು ಫುಲ್ಲು. ಇವತ್ತೆಂಥ ಎಲೆಕ್ಷನ್ ಅಂತ ಫುಲ್ಲು ಟ್ರಾಫಿಕು ಟ್ರಾಫಿಕ್, ಎಲ್ಲಿವರೆಗೂ ನೆಲಮಂಗ್ಲದಿಂದ ಟೋಲ್ ತನಕನೂ ಟ್ರಾಫಿಕ್ಕು, ಆಕ್ಸಿಡೆಂಟ್ ಮೇಲೆ ಆಕ್ಸಿಡೆಂಟು. ನಾವಂತೂ 4-5 ಆಕ್ಸಿಡೆಂಟ್ ನೋಡಿದ್ವಿ. ಸೊ ಇವಾಗ ಅದಕ್ಕೆ ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತಾ ಇದೆ ಇಲ್ಲಿ. ಬೇಸಿಗೆ ಬಿಸಿಲು ಮಾತ್ರ ಚೆನ್ನಾಗೇ ಇದೆ, ಇನ್ನೂ ಕಮ್ಮಿನೇ ಆಗಿಲ್ಲ. ಅಲ್ಲಿ ಬಾಳೆದು ಹೂವು ನೋಡಿ, ಎಲ್ಲ ಅಂದರೆ ಬಾಳೆ ಗಿಡ ಕಿತ್ಕೊಂಡು ಬಿಸಾಕಿರೋದಾ?
ಆ ಸಣ್ಣ ಅದು ಬಿಡ, ಬೇಡ ಅದು. ಹ್ಞೂ, ಅದು ಕಾಯಿ ಬಲ್ತಿರ್ತಲ್ಲ, ಅದು ತುಂಬ ಅಷ್ಟು ಇವಂತೆ.
ಹಾಂ, ಇದರಲ್ಲೂ ಮಾಡ್ಬೋದು, ಚೆನ್ನಾಗಿದೆ. So friends, but star fruit ತೋರಿಸ್ಲಾ? ಎಷ್ಟೊಂದು ಬಿಟ್ಟಿದೆ ಗೊತ್ತಾ? ಅಯ್ಯೋ ಪಾಪ, ಮಳೆಗೆ ಮಳೆನೂ ಇಲ್ಲ, ನೀರು ಬಿಟ್ಟಿಲ್ಲ. ಎಷ್ಟು ಹಣ್ಣಿದೆ ಗೊತ್ತಾ ನೋಡಿ. ಇದೆಲ್ಲ ಹಣ್ಣಾಗಬೇಕು, ಹೋಗ್ಬಿಟ್ಟಿದೆ, ಗಿಡನೇ ಹೋಗ್ಬಿಟ್ಟಿದೆ. ಇದು ನೀರು ಬಿಟ್ರೂ ಸರಿ ಹೋಗಲ್ಲ ಅಲ್ಲ?
ಹ್ಞೂ.
ಓ ಮೈ ಗಾಡ್ ಚಿನ್ನಿ, ಇಷ್ಟು ಸಣ್ಣ ಗಿಡದಲ್ಲಿ ಎಷ್ಟು ಕಾಯಿ ಬಿಟ್ಟಿದೆ ನೋಡಿ, ಇಲ್ಲಿ ತೋರಿಸು.
ನೋಡಿ, ಯಾವ ಥರ ಕಾಣಿಸುತ್ತೆ ಹೇಳು.
ಅದು ಹೋಗ್ಬಿಟ್ಟಿದೆ ಅಷ್ಟೇ, ಅದು ಟೇಸ್ಟ್ ಇಲ್ಲ, ಒಳಗಡೆ ಫುಲ್ ಕಹಿ.
ಇಲ್ಲಿ ಇಲ್ಲಿ ನೋಡಿ, ಈ ಥರ ಬಿಡುತ್ತೆ. ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇಷ್ಟು ಚಿಕ್ಕ ಗಿಡ ಕಾಯಿ ಬಿಡುತ್ತೆ ಅಂತ. ನಾನು ಅಂದ್ಕೊಂಡೆ ಹೆಂಗೆ ಗೊತ್ತಾ, ಈ ನೇರಳೆ ಮರದ ಥರ ಫುಲ್ಲು ದೊಡ್ಡ ಮರ ಆಗ್ಬಿಟ್ಟಿರುತ್ತೆ, ಆಮೇಲೆ ಕಾಯಿ ಬಿಡುತ್ತೆ ಅಂತ. ನೋಡಿ ಹೊಟ್ಟೆಲ್ಲ ಉರಿತಾ ಇದೆ ನಿಜವಾಗ್ಲೂ. ನೀರು ಮಳೆ ಇದ್ದಿದ್ರೆ ಇಷ್ಟೊತ್ತಿಗೆ ಒಳ್ಳೆ ಹಣ್ಣಂತೂ ಸಖತ್ ಹಣ್ಣು ಬೀಳ್ತಾಯಿತ್ತು ಒಂದು.
ಮಳೆ ಮಳೆ ಬಿದ್ದಿಲ್ಲ ಚಿನ್ನಿ, ಸಖತ್ತೆಲ್ಲ ಇದಾಗ್ಬಿಟ್ಟಿದೆ.
ಮಳೆನೂ ಇಲ್ಲ. ಅಟ್ಲೀಸ್ಟು ಇಲ್ಲೇ ಮನೆ ಹತ್ರ ಹಾಕಿದ್ರೆ ಗಿಡ ಕಣ್ಣಿಗೆ ಬೇಗ ಹಣ್ಣು ತಿಂದ್ಬಿಡ್ಬೋದಾಗಿತ್ತು. ಅಟ್ಲೀಸ್ಟ್ ಎಲ್ಲಾದರೂ ನೀರು ಹೋಗೋ ಜಾಗದಲ್ಲಿ ಹಾಕಿದರೆ. ಸೊ ತುಂಬ ಆಸೆಯಿಂದ ಬಂದೆ ತಿನ್ನೋಣ ಅಂತ.
ಒಂದು ಚಿರಿ ಇರ್ಬೇಕು ಚಿನ್ನಿ, ಇದು ಏನೋ ಒಂದು ಕೊಟ್ಟರು ನೋಡ್ರಿ. ಎಷ್ಟು ಯಾವ ಏನು ಕೊಡೋಂಗಿಲ್ಲ,
ಸೊ ಫ್ರೆಂಡ್ಸ್, ಇದು ಎಲೆ ನೋಡ್ತಾ ಇದ್ದೀರಲ್ಲ, ಇದು ಯಾವ ಎಲೆ ಅಂತ ಗೆಸ್ ಮಾಡಿ. ಇದು ಇದ್ರಲ್ಲಿ ಸ್ಮೆಲ್ ಗೊತ್ತಾಗ್ತಾ ಇಲ್ಲ.
ಒಣಗಿರ್ ಕೆಳಗಡೆ ಬಿದ್ದಿದೆ.
ಇದಾ? ಹಾಂ, ಇದು ಪಲಾವ್ ಎಲೆ. ಇದು
ಅಪ್ಪಿಲ್ವ ಅಲ್ಲಿ? ಹಲೋ ಅಪ್ಪಿ.
ಕರೆಂಟ್ ಬಂದು ಇವಾಗ, ಸೊ ಅದಕ್ಕೆ ನೀರು ಬರ್ತಾ ಇದೆ, ತಣ್ಣಗಿದಾವ ನೀರು. ಇವಾಗ ಬಂದ್ರಲ್ಲ ಅವರು, ಅವ್ರ ತಮ್ಮ. ಸೊ ಅದಕ್ಕೆ ಹೋಗಿ ಕೇಳ್ತಾ ಇದ್ದಾರೆ, ಹಣ್ಣಿನ ಗಿಡಗಳೆಲ್ಲ ಹಾಳಾಯ್ತಲ್ಲ, ನೀರು ಬಿಡೋಕ್ಕಾಗಿಲ್ಲ. ಸೊ ಈ ಥರ ನೀರು ಬಿಡ್ತಾರಲ್ಲ, ಅವಾಗ ಬಾವಿಗೆ ತುಂಬಿಸ್ಕೊಂಡ್ಬಿಟ್ಟು ಆಮೇಲೆ ಅದರಿಂದ ಇದು ಮಾಡೋದು ಪಂಪ್. ಇಲ್ಲಿ ಇದ್ರಲ್ಲಿ ನೀರು ಕಮ್ಮಿ ಬರ್ತಾ ಇದೆ, ಅದ್ರಲ್ಲಿ ನೀರು ಚೆನ್ನಾಗಿ ಬರ್ತಾ ಇದೆ. ಕುಡಿ ಕುಡಿ, ಹೆಂಗಿದೆ ಟೇಸ್ಟ್ ಫ್ರೆಂಡ್ಸ್? ಇದು ಫಿಗ್ ಒಂದೇ ಒಂದು ಬಿಟ್ಟಿದೆ. ಏನೇ ಆಗಲಿ, ಯಾವುದೇ ಗಿಡ ಆಗಲಿ, ಯಾವುದೇ ಹಣ್ಣಿಂದಾಗಲಿ, ನೀರಿಲ್ಲ ಅಂತಂದ್ರೆ ಬದುಕಲ್ಲ. ಕೀಳ ಇದು ಇರುತ್ತಾ?
ಹ್ಞೂ, ಇನ್ನೂ ಆಗಿಲ್ಲ.
ಕೆಂದ್ಗದ ಗೂಡು, ಕೆಂದ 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 ಕೆಂದಿಗ ಕೆಂದ ಕೆಂದಿಗ ಏನಿದು? ಕೆಂದ ಕೆಂಜ ಕೆಂಜ್ಗ, ಕೆಂಚಿಗಿರೋದಕ್ಕೆ ಕೆಂಜ್ಗ ಕೆಂಜ್ಗ. ಇದು ಏನಾದರೂ ಕಚ್ಚಿದ್ರೆ ಅಷ್ಟೇ. ನಮ್ಮ ಅಜ್ಜಿ ತೋಟ ಯಾವ್ದು ಗೊತ್ತಾ? ಅಲ್ಲಿದೆಯಲ್ಲ, ಅದು ನಮ್ಮ ಅಜ್ಜಿ ತಾತ ಅವ್ರದ್ದು ತೋಟ. ನಾವು ಅಲ್ಲಿಗೆ ಬರ್ತಾ ಇದ್ವಾ ಇನ್ನೇನು ತೋತಾಪುರಿ ಮಾವಿನಕಾಯಿ ಕೀಳಕ್ಕೆ, ಆವಾಗ ಮರ ತುಂಬ ಇದಿರ್ತಾಯಿತ್ತು.
ಕೆಳಗಡೆ ಎಲ್ಲ ಬಿದ್ದಿದೆ. ಇದೇನು ಗೊತ್ತಾ?
ಕಾಟನ್.
ಕಾಟನ್. ದೇವ್ರ ದೀಪ ಹಚ್ಚಕ್ಕೆ ಯೂಸ್ ಮಾಡ್ತಾರಲ್ಲ ಅದು. ಸ್ವಲ್ಪನೇ ಇದೆ. ಇದಕ್ಕೂ ಮಳೆ ಬೇಕೇನಪ್ಪ.
ಮತ್ತು ಮಳೆ ಬಿಡುತ್ತಾ?
ಇದು ಫುಲ್ ಹರಳಿದ್ರೆ ಚೆನ್ನಾಗಿ ಹತ್ತಿ ಬಂದಿರತ್ತೆ. ತೋಟದಾಗ ಬಂದಿದ್ದು. ಸರಿ ಕಣಮ್ಮ, ಲೇಟ್ ಆಗುತ್ತೆ, ಬರ್ತೀನಿ. ನೋಡಿ ಲಾಸ್ಟ್ ಲಾಸ್ಟ್ ಇಷ್ಟ ಆಯಿತು ನೀರಿವಾಗ.
ಹ್ಞೂ ಹ್ಞೂ ನೀರಿಲ್ವಾ?
ನೀರಿದೆ, ಬಟ್ ಇದು ಚೆನ್ನಾಗಿದೆ ಅಂತ.
ಹಾಂ, ಹೌದಾ? ಈಗ ಬೆಂಗಳೂರಿನೆಲ್ಲ ಚರಂಡಿನೆಲ್ಲ ಮಿಕ್ಸ್ ಆಗಿದ್ದಲ್ಲ?
ಟೇಸ್ಟ್ ಚೆನ್ನಾಗಿದೆ ನೀರು. ಹಂಗೇನಿಲ್ಲ, ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಜೀವನ.
ಹ್ಞೂ
ಎಲ್ಲರೂ ಇದೇ ಥರನೇ ಇರೋಕ್ಕಾಗತ್ತಾ?
ಹ್ಞೂ
ಚೆನ್ನಾಗಿದ್ವಲ್ಲ, ಇಟ್ಕೊಂಡು ನಾವು ಆನ್ the way, ಸುಮ್ಮನೆ ಯಾಕೆ ಅಂತ. ಆದರೆ ಅಲ್ಲಿ ಬರ್ತಿದ್ದ ನೀರಿಗೂ ಇಲ್ಲಿ ಬರ್ತಿರೋ ನೀರಿಗೂ ಟೇಸ್ಟ್ ಡಿಫ್ರೆಂಟು.
ಇದು ಚೆನ್ನಾಗಿದೆ, ಚೆನ್ನಾಗಿದೆ.
ಅಂದರೆ ಡಿಫ್ರೆಂಟ್ ಇದೆ ಸ್ವಲ್ಪ. ನಮ್ಮಮ್ಮ ಬಿಸಿಲು ಅಂತ ಹೇಳ್ಬಿಟ್ಟು ಮಜ್ಜಿಗೆ ಹಾಕ್ಕೊಡ್ತಿದ್ರು.
ಹೊರಡೋಣ ಅಂತ ಇದೇನು ಮರ ಎಫೆಕ್ಟ್
ಇಲ್ಲ, ಯಾವುದೋ ಒಂದೆರಡು ಹಂಗೆ ಫುಲ್ ಎಲ್ಲ ಇದು ಮಾಡಿದ್ರಂತೆ, ಒಂದೆರಡು ಏನೋ ಬರಲಿವಂತೆ, ಆಗ ಇದು ಲೋಡ್ ಮಾಡೋಕೆ ಆಗಿಲ್ವಂತೆ.
ಇಲ್ಲ, ಲಾಸ್ಟ್ ಟೈಮ್ ದೇವರ ಹೋಗಿದ್ದಾರೆ.
ಎಲ್ಲ ಬಿಡು. ಈಗ ನಾವೊಂದು ಇದು ಮಾಡ್ಕೊಂಡು ನೀನು ಓಟು ಯಾರೇ ಹಾಕ್ತೋ.
ದೇಶ ಕಾಯೋರಿಗೆ ಇಷ್ಟು ಸೀರಿಯಸ್ ಆಗಿ ಕೇಳ್ತಾರೆ ಯಾಕೆ?
ಈಗ ದೇಶ ಕಾಯ್ರು ಎಲ್ಲರೂ, ಆರ್ಮಿಯರು ಎಲ್ಲ ಕಾಯ್ತಾರೆ.
ಅವರು ಕಾಯ್ತಾರೆ. ಈಗ
ಈಗ ನೀನು ಕಾಯ್ದು ಬಂದಿದ್ದಿ.
ಪೊಲಿಟಿಷಿಯನ್ ಕಾಯ್ತಾವ್ರೆ, ಅವೆಲ್ಲ ಕಾಯ್ತಾರ, ಡ್ಯೂಟಿ ಮಾಡ್ಕೊಂಡು ನಿಂತಾರೆ ಬಡವ್ರದ್ದು, ನಿಮ್ಮಂಥವ್ರದ್ದು ನಿಮ್ಮಂಥವ್ರು ನಮ್ಮಂಥವ್ರದ್ದೆಲ್ಲ.
ಹಾಂ ಹಾಂ, ಈಗ ನೀನು ಬಟ್ಟು ಅದು ಬಿಡು, ನೀನು ಆಲೇ ದೇಶ ಕಾಯ್ದು ಬಂದಿರೋನು, ಆಲೇ ರಿಟೈರ್ಡು.
ಹ್ಞೂ ಹ್ಞೂ
ಈಗ ಬಟ್ಟು ನೀನು ಮಾಡಿದ್ದು ಯಾರಿಗೆ?
ನಾವಿಲ್ಲಿ ಮೋದಿ ನಿಂತ್ಕೊಳಲ್ಲ, ನಿಂತ್ಕೊಂಡು ಮೋದಿಗೆ ಹಾಕಿನಿ. ಈಗ ಮೋದಿ ಅಲ್ಲಿ ನಿಂತವ್ರೆ ವಾರಣಾಸಿಲಿ.
ಎಲ್ಲಿ?
ಸೊ ಮೋದಿ ಪಕ್ಷಕ್ಕೆ ಹಾಕಿರೋದು ನಾವಿಲ್ಲಿ.
ಅಣ್ಣ ಕೊಡಿಲ್ಲಿ.
ಹ್ಞೂ ಹೇಗೆ ನಾನು ನೆಕ್ಸ್ಟ್ ಯಾರು ನೆಕ್ಸ್ಟ್ ನಿಂತ್ಕೊತೀನಿ ನಂಗೆ
ಹಲೋ.
ಅಲ್ಲ ಅಲ್ಲ, ಸ್ವಲ್ಪ ಬ್ರೇಕ್ ಮೇಲೆ ಕಾಲಿಕ್ಕು.
ಇಲ್ಲ ಅರ್ಜೆಂಟಿಗ
ಹಾಂ, ಮೋದಿಯಿಂದಲ್ಲ, ಕಂಗ್ರ್ಯಾಚುಲೇಷನ್ ಕಡೆ ಹುಡುಗ.
ಹ್ಞೂ
ಅಯ್ಯೇ ಗುಡ್ ಬಾಯ್. ನಾವು ನಾವು ಈಗ ಇಲ್ಲಿ ಹೋಯ್ದಿಲ್ಲ ಹೆಂಗೆ?
ಅದೇ
ಇಲ್ಲ ಇಲ್ಲವ ಕಣ, ಹಂಗೆ ಇಲ್ಲಿಗೆ ಬಂದೆ ನೋಡಕ್ಕೆ. ನೀವು ವಾಪಸ್
ಹಿಂಗೆ ಬತ್ತೀಯಾ? ಇದು ಅಣ್ಣ ಏನು ಈ ಎಲೆಕ್ಷನ್ದು ಏನು ನಮಗೇನು?
ಎಲೆಕ್ಷನ್ ನಮಗೆ ಕೊಟ್ಟಿಲ್ಲ, ನೀವು ನಮ್ಗೆ ಕೊಡು. ನಾವು ನಂಗೆಲ್ಲ ದುಡ್ಡು ತಗೊಂಡಲ್ಲ, ಓಟ್ ಹಾಕಲ್ಲ.
ಏಯ್ ಆಯ್ತಪ್ಪ.
ಸಿಗ್ತೀನಿ ಸಿಗ್ತೀನಿ, ನಾನು ಬರ್ತೀನಿ.
ಹಾಂ ಹಾಂ.
ಹೂವ ಇಲ್ಲ, ಬೆಳಗ್ಗೆ ಬರಬೇಕು, ಬಿಸಿಲಿಗೆಲ್ಲ ಬಾಡೋಗ್ಬಿಟ್ಟಿದೆ. ಇಲ್ಲ ಹೂವು.
ಅದು ಅಳ್ಳಾಡ್ಸಿ ಬೀಳುತ್ತೆ,
ವಾವ್, ಎಷ್ಟು ಗಮ್ಮಂತ ಇದೆ ಗೊತ್ತಾ?
ಅಳ್ಳಾಡ್ಸಿ ಬೀಳುತ್ತೆ.
ಏನು ಗೊತ್ತಾ ಫ್ರೆಂಡ್ಸ್, ನಾಳೆ ಎಲ್ಲ ನಾಡ್ದು ಅಲ್ಲ ಸೋಮವಾರ ಆರತಿ ಇದೆಯಲ್ಲ, ಈ ಹೂವು ಒಂದು ಬಿಡಲ್ಲ, ಎಲ್ಲ ಕಿತ್ಕೊಂಡ್ಬಿಡ್ತಾರೆ. ಅಂದರೆ ಆರತಿಗೆಲ್ಲ ಬೇಕಲ್ಲ ಡೆಕೋರೇಟ್ ಮಾಡೋದಕ್ಕೆ. ಸೊ ಇದೇ ಹೂವು ಎಷ್ಟು ಗಮ್ಮಂತ ಇದೆ ಗೊತ್ತಾ? ಆಮೇಲೆ ಇವಾಗ ಒಬ್ರು ಸಿಕ್ಕಿದ್ರಲ್ವಾ,
ಏನು ಹೂವು ಇದು? ಏನು ಹೆಸರು ಹೇಳು?
ಕಣಗ್ಲು ಹೂವು,
ಹ್ಞೂ
ಕಣಗ್ಲು ಹೂವು. ಹಾಗೆ ಈಗ ಒಬ್ರು ಸಿಕ್ಕಿದ್ರಲ್ಲ ಅಂಕಲು, ಪಾಪ ಅವರು. ಏ ಅಂಕಲ್ ಪರಿಚಯ
ನಮ್ಮೂರ ನಮ್ಮ ಪರಿಚಯ ಅಂದರೆ ಹೆಂಗೆ ಅಂದರೆ,
ಅಂದರೆ ಚಿಕ್ಕ ಹುಡುಗರಲ್ಲಿ ಮಾತಾಡ್ಸ್ತಿದ್ದಾರು ಅಂತನಾ?
ಹ್ಞೂ
ನಿಮ್ಮ ಅಪ್ಪನ ವಯಸ್ಸಾಗಿಲ್ವಾ ಅವ್ರಿಗೆ?
ಹ್ಞೂ ನಾವು ಟ್ಯಾಕ್ಟ್ರ್ ತಂದರೆ ನಮ್ಮ ತೋಟದಲ್ಲಿ ಕೆಲಸ ಮಾಡೋಕ್ಕೆ ಬರ್ತಾಯಿದ್ರು, ಬರ್ತಾಯಿರ್ತಾರೆ.
ಹಾಂ. ಸೊ ಅವರು ಯಾರಿಗೆ ಗೊತ್ತಾಗ್ದೆ ಹೇಳು, ಯಾರಿಗೆ ಗೊತ್ತಾಗ್ದೆ ಅಂತ ಏನು ಸೀರಿಯಸ್ಸಾಗಿ ಕೇಳ್ತಾರೆ. ಆಮೇಲೆ ಇವ್ರಿಗೆ ಹೇಳಿದ ತಕ್ಷಣ ಕಂಗ್ರ್ಯಾಚುಲೇಷನ್, ನಾವು ಅದಕ್ಕೆ ಕಂಗ್ರ್ಯಾಚುಲೇಷನ್ ಅಂತವ್ರೆ. ಬಟ್ ಕಂಗ್ರ್ಯಾಚುಲೇಷನ್ ಇಂಗ್ಲೀಷು ನಿಮ್ಮ ಅಪ್ಪಂಗೆ ಇಂಗ್ಲೀಷ್ ಬರುತ್ತಲ್ವಾ?
ಹಾಂ ಸ್ವಲ್ಪ
ಅದು ಸ್ಪೆಷಲ್ ಟೈಮಲ್ಲಿ ಮಾತ್ರ ಇಂಗ್ಲೀಷ್ ಬರೋದು.
ನೋಡಲ್ಲಿ ಸಿಟಿ ಹಳ್ಳಿ ಕಡೆ ಗೊಬ್ಬರ ಹಿಡ್ಕೊ ಅಂದ್ಬಿಟ್ಟು ಸಿಟಿ ಕಡೆ ಗೊಬ್ಬರ ತಗೊಂಬಂದು ಹಾಕ್ತಾರೆ.
ಹಾಂ
ಏನು ಕೆಲಸ ಮಾಡೋರು ಎಲ್ಲ ಪೇಪರು ತಗೊಂಬಂದು ಹಾಕ್ತಾರೆ. ಈ ಥರ ಗೊಬ್ಬರ ಹಾಕಿ ಯಾಕೆ ಹಾಕ್ಬೇಕು?
ಸಿಗ್ಬೇಕಲ್ಲಪ್ಪ ಗೊಬ್ಬರ. ಹಸು ಸಾಕಿರೋರು ಯಾರು? ಹಸುವಿಂದ ಒಳ್ಳೆ ಗೊಬ್ಬರ ಮಾರೋರು ಯಾರು? ಹಸುನ ಸಾಕೋದು ಇಲ್ಲ ಇವಾಗ, ಕಡಿಮೆ ಆಗಿದೆ. ಸಾಕೋರ್ಗೂ ಪ್ರೋತ್ಸಾಹನೂ ಇಲ್ಲ. ಗೊಬ್ಬರ ಎಲ್ಲಿಂದ ಬರಬೇಕು? ನಾವು ಹೂವು ಸಿಗುತ್ತೆ ಅಂತ ಬಂದೆ. ಲಾಸ್ಟ್ ಟೈಮ್ ಬಂದಾಗ ಈ ಜಾಗ ಫುಲ್ ಹಸ್ರಾಗಿತ್ತು, ನೀವು ನೋಡಿದ್ರೆ ಅನ್ಸುತ್ತೆ. ನಾವೇನೋ ಒಂದು ಪ್ಲ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದ ಜಾಗ ಇದೇನೆ, ಗುರ್ತು ಸಿಗ್ದಂಗೆ ಆಗ್ಬಿಟ್ಟಿದೆ. ಮಳೆ ಇಲ್ದಲೆ ಫುಲ್ಲು ನನಗೆ ಗುರ್ತು ಸಿಗ್ತಾ ಇಲ್ಲ, ಅಯ್ಯೋ ನಾವು ಇಲ್ಲಿ ಬಂದು ಏನೋ ಮಾಡ್ತೀವಿ ಅಂತ ನಾ ಹೇಳ್ತಾ ಇರೋದು ಅಂತ. ಸೊ ಅಷ್ಟು ಫುಲ್ಲು ಒಣಗೋಗ್ಬಿಟ್ಟಿದೆ. ಪ್ರೀತಮ್ ಅಂತೂ ಬಿಟ್ಟು ಎಲ್ಲೂ ಹೊರಗಡೆ ಬರ್ತಾ ಇರಲಿಲ್ಲ. ಸೊ ಇವತ್ತು ಬಂದಿರೋದಕ್ಕೆ ಅಮ್ಮನ ಮೇಲೆ ಅವ್ರ ಅಕ್ಕನ ಮೇಲೆಲ್ಲ ಮುನ್ಸ್ಕೊಂಡು ಸುಮ್ಮನೆ ಸೈಲೆಂಟಾಗಿ ಕೂತಿದ್ದಾನಂತೆ. ಅವ್ನಿಗೆ ಯಾರಿಲ್ಲ ಅಂದರೆ ಇರ್ತಾನೆ, ಅವ್ರ ಡ್ಯಾಡಿ ಇಲ್ಲ ಅಂದ್ರೆ ಇರ್ತಾನೆ, ಅಕ್ಕ ಇಲ್ಲ ಅಂದ್ರೆ ಇರ್ತಾನೆ, ಬಟ್ ನಾನಿಲ್ಲ ಅಂತ ಅಂದರೆ ಇರೋದೇ ಇಲ್ಲ. ಸೊ ಮಲ್ಗಿಸ್ಬಿಟ್ಟು ಬಂದುಬಿಟ್ಟೆ, ಹೋಗ್ಬಿಡೋಣ ಅಂತ ಹೇಳಿ. ನೋಡಿದ್ರೆ ಇವಾಗ ಹೋಗ್ಬಿಡ್ತೀವಿ ಬೇಗ, ಜಾಸ್ತಿ ಹೊತ್ತೇನು ಇಲ್ಲಿ ಇರೋದಿಲ್ಲ. ಆಯ್ತಲ್ಲ ಓಟ್ ಹಾಕಿದ್ದು, ಇನ್ನೇನು ಮತ್ತೆ 2 ಡೇಸ್ ಬಿಟ್ಕೊಂಡು ಮತ್ತೆ ಬರ್ತಾರೆ. ಸೊ ಇನ್ನೇನು ಇಲ್ಲಿ ಇರೋದು ಈ ಬಿಸಿಲಲ್ಲಿ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಇವಾಗ ಅಜ್ಜಿನ ಮಾತಾಡಿಸ್ಕೊಂಡು ಸ್ವಲ್ಪ ಹಣ್ಣು ತೊಗೊಂಡು ಬಂದಿದ್ದೆ, ಅಜ್ಜಿ ಕೊಟ್ಬಿಟ್ಟು ಇನ್ನು ಮನೆಗೆ ಹೊರಡೋದೆ. ನನ್ನ ಮಗ ಯಾರ ಹತ್ರನೂ ಮಾತಾಡ್ದಲ್ಲೇ ಹ್ಞೂ ಅಂತ ಕೂತಿದ್ದಾನಂತೆ. ಸೊ ಬೇಗ ಹೋಗ್ಬಿಡೋಣ.
ಕೆಲವು ಔಷಧಿ ಹೊಡೆದಿದ್ದು ಅನಿಸುತ್ತೆ, ಬಟ್ ಹಣ್ಣಾಗಕ್ಕೆ ಹೊಡೆದಿಲ್ಲ.
ಇರಿ ಇರಿ. ವಾವ್,
ಹಣ್ಣಾಗೈತೆ.
ಎಂಥ ಹಣ್ಣು ಏನೋ ತಿಂದಿದೆ.
ಇಲ್ಲ, ಹಣ್ಣಾಗೈತೆ.
ಹಾಂ, ಎಂಥ ಹಣ್ಣು ಗೊತ್ತಾ ಶಿವ, ಇದು ರಿಯಲ್ ಹಣ್ಣು ಅಂದೆ.
ಏನೂ ಹಾಕಿಲ್ಲ, ಅದು ಹಣ್ಣಾಗ್ಬಿಟ್ಟು ಹಣ್ಣಾಗಿರೋದು.
ಅದೇ ಹಣ್ಣ ಕೆಳಗಡೆ ಬಿದ್ದಿದೆ, ಅಲ್ಲೊಂದು ಹಣ್ಣು ಬಿದ್ದಿದೆ. ನೋಡೋಣವಾ?
ಹ್ಞೂ,
ವಾವ್, ಈಗ ಜಸ್ಟ್ ಬಿದ್ದಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ. ಪ್ರಗತಿಗೂ ಪ್ರೀತಮ್ ಕೊಡಬೇಕು. ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಹಣ್ಣು ಗಿಡದಲ್ಲೇ ಹಣ್ಣಾಗಿ ಬಿದ್ದಿರೋದು. ಈ ಥರ ಹಣ್ಣು ತಿನ್ನಬೇಕು.
ಇದೆಲ್ಲ ಹಣ್ಣಿ ಬಂದಿರೋದು ಕಿತ್ತಿ ಒಂದು 3 ಡೇಸಿಗೆ
ಈ ಕಡೆ ಟರ್ನ್ ಮಾಡು.
ಇದಾಗುತ್ತೆ.
ಸೊ ನೋಡಿ, ಈಗೆಲ್ಲ ಹಣ್ಣಾಗಿ ಅವು ಕೆಳಗಡೆ ಬೀಳ್ತಾ ಇರೋದು. ಸಖತ್ ಇದಾವೆ ಹಣ್ಣು ಮಾತ್ರ. ಬಿದ್ದಿರೋ ಹಣ್ಣು ಹಾಕೊಂಡು ಹೋದ್ರು ಸಾಕಲ್ಲ. ಕೊಳ್ತೋಗಿ ಸ್ವಲ್ಪ ಬಿದ್ದಿದ್ದಾವೆ. ಮೊನ್ನೆ ಅಲ್ಲಿ 2 ಮ್ಯಾಂಗೋ ಹಣ್ಣು ತೊಗೊಂಡ್ವಿ. 2 ಮ್ಯಾಂಗೋ ಹಣ್ಣಿಗೆ, 2 ಮಾವಿನ ಹಣ್ಣಿಗೆ ಎಷ್ಟು? 120 ರೂಪಾಯಿ ತೊಗೊಂಡ್ರು. ಸೊ ನೋಡಿ, ಇದೆಲ್ಲ ಫುಲ್ಲು ಮಾವಿನ ತೋಟ. ಮತ್ತು ಇದನ್ನು ನಾವು ತಾವ್ರು ಅಂತ ಕರಿತಾ ಇದ್ವಿ. ಸೊ ಇಲ್ಲಿ ಜನ ಇಲ್ಲ, ಮತ್ತು ನೀರಿಗೆ ಸ್ವಲ್ಪ ಕಷ್ಟ. ಸೊ ಹಾಗಾಗಿ ಇಲ್ಲಿ ಈ ಥರ ಮಾವಿನ ಗಿಡ, ತೆಂಗಿನ ಗಿಡ ಜಾಸ್ತಿ ಹಾಕ್ತಾರೆ. ನೀರು ಕಮ್ಮಿ ಕೇಳುತ್ತಲ್ಲ, ಮಳೆ ನೀರಲ್ಲೇ ಬರುವಂಥ ಗಿಡಗಳನ್ನ ಮಾತ್ರ ಹಾಕಿರೋದು. ಇಲ್ಲಿ ಬೋರ್ ಕೊರ್ಸಿದ್ರು ನೀರು ಅಷ್ಟಕ್ಕಷ್ಟೇ. ಸೊ ಹಾಗಾಗಿ ತ್ಯಾವ್ರು ಅಂತ ಯಾಕೆ ಹೇಳೋದು? ತ್ಯಾವ್ರು ಅಂತ ಯಾಕೆ ಬಂದಿದ್ದ ಹೆಸರು?
ಮೊದಲಿದೆಲ್ಲ ಏನು ಗಿಡ ಗಿಡ ಇರಲ್ಲ, ಫುಲ್ ಹಂಗೆ ಇದಾಗಿತ್ತು.
ಹಾಂ, ಬರ್ಡ್ ಭೂಮಿ ಥರ ಇತ್ತು. ಪಾಪ ನವಿಲ್ ಮಾತ್ರ ಕೂಗ್ತಾನೆ ಇದ್ದಾವೆ, ಎಲ್ಲಿದ್ದಾವೋ.
ಈ ಒಂದು ಸ್ಟ್ರೆಸ್ ಇರೋ ಲೈಫಲ್ಲಿ ಇದೊಂಥರ ಥೆರಪಿ ಅಂತ ಹೇಳ್ಬೋದಲ್ವಾ. ಹಳ್ಳಿಗಳ ಕಡೆ ಹೋಗಿ ತೋಟದಲ್ಲೆಲ್ಲ ಓಡಾಡಿಕೊಂಡು ಹಳ್ಳಿ ರಸ್ತೆಗಳಲ್ಲಿ ಹೋಗೋದೇ ಒಂಥರ ಖುಷಿ. ಸೊ ಎಲ್ಲ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿ ಒಂದಿಷ್ಟು ಏನು ಬೇಕೋ ಅದೆಲ್ಲ ತೊಗೊಂಡು, ಮಳೆಗಾಲದಲ್ಲಾದರೆ ಇನ್ನೂ ಚೆನ್ನಾಗಿರತ್ತೆ. ಇವಾಗ ಮಳೆ ಇಲ್ಲ, ಸ್ವಲ್ಪ ಮಳೆ ತೀರಾನೇ ಕಡಿಮೆ. ಲಾಸ್ಟ್ ಇಯರು ಇಲ್ಲ, ಈ ವರ್ಷವೂ ಇಲ್ಲ. ಮುಂದೆ ಎಲ್ಲ ರೇಟ್ಗಳು ಜಾಸ್ತಿ ಆಗೋದಂತೂ ಗ್ಯಾರಂಟಿ. ಯಾಕೆಂದರೆ ಲಾಸ್ಟ್ ಇಯರ್ ನಾನೇ ನೋಡ್ದಂಗೆ ರಾಗಿ ಎಲ್ಲ ಹೋಗ್ಬಿಟ್ಟಿತ್ತು. ಸೊ ಇಲ್ಲಿಂದ ಹೊರಟ್ವಿ ಮನೆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು. ಪ್ರೀತಮ್ನ ಕೂಡ ಇವತ್ತು ಮನೇಲೇ ಬಿಟ್ಟು ಬಂದಿದ್ದೀನಿ. ಪ್ರೀತಮ್ ನನ್ನ ಬಿಟ್ಟಿರೋದೇ ಇಲ್ಲ. ತುಂಬ ಜನ ತುಂಬ ಸರಿ ಕೇಳಿದ್ನಂತೆ, ಆಮೇಲೆ ಹುಡುಕ್ತಾ ಇದ್ನಂತೆ ಮಮ್ಮಿ ಎಲ್ಲಿ ಮಮ್ಮಿ ಎಲ್ಲಿ ಅಂತ ಹೇಳ್ಬಿಟ್ಟು. ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ.
ಸೊ ಬನ್ನಿ ಮನೆಯಲ್ಲಿ ಪ್ರೀತಮ್ ಏನು ಮಾಡ್ತಾ ಇದ್ದಾನೆ ಅಂತ ನೋಡೋಣ. ನನಗೆ ನಾನೇನೋ ಒಂದು ಸರ್ಪ್ರೈಸ್ ಕೊಡೋಣ ಅವ್ನಿಗೆ ಹೇಳ್ದಂಗೆ ಅಂತ ಹೇಳ್ಬಿಟ್ಟು ಎಷ್ಟೊತ್ತಿಗೆ ಬರ್ತೀನಿ ಅಂತ ಏನು ಹೇಳಲಿಲ್ಲ. ಹಾಗೂ ಸಂಜೆ ಆಗೋಯ್ತು, ಬೇಗ ಹೋಗೋಣ ಅಂತ ಹೇಳೇ ಹೋಗಿದ್ದು. ಸಂಜೆ ಆಗೇ ಹೋಗುತ್ತೆ, ಊರ ಕಡೆ ಹೋದರೆ ಗೊತ್ತಲ್ಲ.
ಸೊ ಫ್ರೆಂಡ್ಸ್, ಇವಾಗ ಪ್ರೀತಮ್ ರಿಯಾಕ್ಷನ್ ನೋಡೋಣ ಹೆಂಗಿರತ್ತೆ ಅಂತ. ಇವಾಗ ಸ್ಟಾರ್ಟ್ ಆಯ್ತು. ಇಲ್ಲೇ ಏನ್ ಮಾಡ್ತಾ ಇದ್ದೆ? ಮಮ್ಮಿ ಎಲ್ಲೋಗಿತ್ತು? ಎಲ್ಲೋಗಿತ್ತು ಮಮ್ಮಿ? ಅಮ್ಮ ಏನಮ್ಮ ಮೈ ಬಿಸಿ ಆಗಿದೆ? ಏನ್ ಮಾಡ್ತಾ ಇದ್ದೆ? ಮಮ್ಮಿ ಎಲ್ಲೋಗಿದ್ರು? ಎಲ್ಲೋಗಿದ್ರು ಮಮ್ಮಿ? ಅಳ್ತಿದ್ದ? ಮಮ್ಮಿ ಇಲ್ಲ, ಮಮ್ಮಿ ಇಲ್ಲ ಅಂತ ಅಳ್ತಿದ್ದ. ಚಿನ್ನಿ
ಬಾಯ್ಲಿ.
ಬೈರ ಬಾಯ್ ಬಾಯ್ ಮಾಡಿ, ಟಾಟಾ ಮಾಡು ಬೈರಂಗೆ.
ಇವನ್ ಬಿಟ್ಟ ಒಂದಿನ ಆದ್ರೂ ಇಸ್ಕೊಂತೀನಿ.
ಅಳ್ತಾನಲ್ಲಮ್ಮ ನೋಡಲ್ಲಿ, ಟಾಟಾ ಮಾಡ್ತಾನೆ.
ಟಾಟಾ. ಹೋಯ್ತಾ ಇದ್ದೀನಿ, ಬಾಯ್.
ಬಾಯ್ ಕುಳಿ ಬಾಯ್ ಮಾಡು, ಅಮ್ಮಂಗೆ ಟಾಟಾ ಮಾಡು ಪ್ರೀತು.
ನಾಯಿ
ಟಾಟಾ.
Check out coorgwildernessresort.in and book your holiday now. Rainbow Children's Hospital
Byra ಅಲ್ಲೇ ಅವನೇ ಪಾಪ. ಬೈರಾ ಬಾಯ್.
infrastructure and an expert.
ಅಲ್ಲಿಂದ ಸೀದಾ ನಾವು ಮನೆಗೆ ಹೊರಟ್ವಿ. ಹೊರಡೋ ಪ್ಲ್ಯಾನ್ ಇರಲಿಲ್ಲ ಅಂತ ಹೇಳಿದ್ನಲ್ಲ, ನಾನು ಪ್ರಗತಿ ಅವತ್ತೇ ನಾಯಿ ಕೈಯಲ್ಲಿ ಕಚ್ಚಿಸ್ಕೊಂಡಿದ್ದು. ಅವತ್ತಿನ ವ್ಲಾಗ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ. ಇದು ಊರಿನ ವ್ಲಾಗ್ ಸ್ವಲ್ಪ ಡೌಟಲ್ಲಿತ್ತು ಮಾಡೋದೋ ಬೇಡವಾ ಅಂತ. ಸೊ <laughs> ಫೈನಲಿ ಮಾಡಿದೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಎಲ್ಲ ಸ್ವಲ್ಪ ಹಣ್ಣು ಅದು ಇದು ಏನೇನೋ ಇತ್ತಲ್ಲ ಎಲ್ಲ ತೊಗೊಂಡು ಮನೆಗೆ ಹೊರಟ್ವಿ. ಪ್ರಗತಿ ನೋಡಿ ಅವತ್ತೇ ಕಚ್ಚಿಸ್ಕೊಂಡಿದ್ದು, ಫುಲ್ಲು ಸಿಕ್ಕಾಪಟ್ಟೆ ಹತ್ಬಿಟ್ರು. ಯಾಕೆ ಅಂತಂದರೆ ನಾನು ಊರಬ್ಬಕ್ಕೆ ಕಳ್ಸಲ್ಲ, ನಾಯಿ ಕೈಲಿ ಕಚ್ಚಿಸ್ಕೊಂಡ್ಬಿಟ್ಟಿದ್ಯಾ, ನೀನು ಈ ಥರ ಮಾಡಿರೋದಕ್ಕೆ ಈ ಸರಿ ಊರಬ್ಬಕ್ಕೆ ಹೋಗಬೇಡ, ಡಾಕ್ಟರ್ ಟ್ರೀಟ್ಮೆಂಟ್ ತೊಗೊಂಡು ಮನೇಲಿ ಇರು ಅಂತ ಹೇಳ್ತಾ ಇದ್ದ. ಸೊ ಊರಿಗೆ ಕಳ್ಸಲ್ವಲ್ಲ, ಊರಬ್ಬಕ್ಕೆ ಹೋಗೋಕ್ಕಾಗಲ್ವಲ್ಲ ಅಂತ ಪ್ರಗತಿ ಫುಲ್ ಹತ್ಕೊಂಡು ನಿದ್ದೆ ಮಾಡಿಕೊಂಡು, ಸೊ ಹೆಂಗೋ ಇಂಜೆಕ್ಷನ್ ಹಾಕ್ಸ್ದೇ ಬಿಡೋಣ ಅಂತೇಳಿ ಅವತ್ತು ಕರ್ಕೊಂಡು ಬಂದಿದ್ದು. ಅದಾದಮೇಲೆ ವ್ಯಾಕ್ಸಿನೇಷನ್ ಹಾಕ್ಸಿದ್ವಿ ಅಷ್ಟೇ.
ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇಡೀ ದಿನ ಸುತ್ತಾಡಿ ಸಾಕಾಗ್ಬಿಟ್ಟಿದೆ. ಮನೇಲಿರೋದು ಒಂಥರ, ಮತ್ತು ತೋಟ ಗದ್ದೆ ಜಾಗ ಆ ಥರದಲ್ಲಿ ಅಂತ ಅಂದರೆ ನೋಡೋದು ಸ್ವಲ್ಪ ದೂರ ದೂರ ಇರುತ್ತಲ್ಲ, ಓಡಾಡಿ ಫುಲ್ ಕಾಲೆಲ್ಲ ನೋವು ಬಂದುಬಿಟ್ಟಿದೆ, ಸಿಕ್ಕಾಪಟ್ಟೆ ನಿದ್ದೆ ಕೂಡ ಬರ್ತಾ ಇದೆ. ಅಮ್ಮ ಮನೆಯಿಂದ ಇಲ್ಲಿಗೆ ಬಂದ್ವಿ, ನಾಳೆ ಸ್ವಲ್ಪ ಕೆಲಸ ಇತ್ತು, ಸೊ ಅದಕ್ಕೋಸ್ಕರ ಪ್ರಗತಿನೂ ಕರ್ಕೊಂಡು ಬಂದುಬಿಟ್ಟೆ. ಸೊ ಇವತ್ತಿನ ವ್ಲಾಗ್ನ ಕೂಡ ಇಲ್ಲೇ ಮುಗಿಸ್ತಾ ಇದ್ದೀನಿ. ಪ್ರೀತಮ್ ತುಂಬ ಅಳ್ತಾ ಇದ್ದಾನೆ ಕೂಡ, ಅವನ್ನ ಮಲಗಿಸ್ಬೇಕು. ನಾಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.